ಹತ್ತಿ ಹಣ್ಣು ಬೇರೆ, ಹತ್ತಿ ಹಣ್ಣಲ್ಲಿ ಹುಳ ಇರ್ತದೆ. ಇದು ಅಂಜೂರ ಅಂದ್ರೆ ಪ್ಯೂರ್, ಇದು ಬ್ಲಡ್ಡನ್ನು ಪ್ಯೂರಿಫೈ ಮಾಡ್ತಕ್ಕಂಥ ಇಡೀ ಎಲ್ಲ ಹಣ್ಣಿನ ಜಾತಿಯಲ್ಲೇ ಶ್ರೇಷ್ಠವಾದಂಥ ಹಣ್ಣು.
ಸರ್ ನೋಡಿ, ಇಷ್ಟೆಲ್ಲ ಲಾ ಪ್ರಾಕ್ಟೀಸ್ ಮಾಡ್ತಾರೆ, ಈಗಲೂ ಕೇಸ್ ನಡೆಸ್ತಿದ್ದಾರೆ, ದೊಡ್ಡ ದೊಡ್ಡ ಕ್ರಿಮಿನಲ್ ಕೇಸ್ಗಳನ್ನ ನಡೆಸ್ತಾರೆ. ಆದ್ರೆ ಯಾರೋ ಒಬ್ಬ ಸಣ್ಣ ಎಲ್ಲೋ ಕುತ್ಕೊಂಡು ಒಂದು ಕಮೆಂಟ್ ಮಾಡೋರು ರಿಯಾಕ್ಟ್ ಮಾಡ್ತಾರಲ್ಲ, ಅವ್ರಿಗೂ ಬೈದು ಬಿಡ್ತಾರಲ್ಲ ಅಂತ ಕೆಲವೊಬ್ರು ನಿಮ್ಮ ಬಗ್ಗೆ ಒಂದ್ ಸ್ವಲ್ಪ ಸಣ್ಣದಾಗಿ ಯೋಚನೆ ಮಾಡಿದ್ರೆ ಅಂತ.
ಈಗ ಕಾಮೆಂಟ್ ಮಾಡಿ ರಿಯಾಕ್ಟ್ ಮಾಡ್ಬೇಕಾದ್ರೆ ಅವ್ರು ಏನು ಮಾಡ್ತಾರೆ ಅಂದರೆ, ಅವರು he belongs to that party.
ಓ ಹಂಗೆ.
ನಮ್ಮ ಅಪೋಸಿಟ್ ಪಾರ್ಟಿ ನಾವೇನಾರ ಭ್ರಷ್ಟಾಚಾರಿಗಳು ಬೈಯಕತ್ತಿದ್ರ ಆ ಭ್ರಷ್ಟಾಚಾರದಲ್ಲಿ ಒಂದು ಪಾಲು ತಿನ್ಕಣ ನೀವು ಪಿ ಏನೋ ಪಾಯನೋ ಇರ್ತಾನ. ಅವನು ನಮ್ಮ ಸಾಹೇಬ್ರ ಬಗ್ಗೆ ಮಾತಾಡಬಾರ್ದು ಅಂತೇಳಿ ಅವನು ಮೈಂಡ್ ಡೈವರ್ಟ್ ಮಾಡಕ್ ಬರ್ತಾನೆ ನನಗೆ.
ಓ ಹಂಗೆ. ಹ್ಮ್ ಹ್ಮ್ ಹ್ಮ್
ಮೈಂಡ್ ಡೈವರ್ಟ್ ಮಾಡಕ್ ಬಂದು ಏನಾರ ಒಂದು ಕಾಮೆಂಟ್ ಮಾಡ್ತಾನ. ಆ ಬೈದು ಮತ್ತೆ ನಾನೇ ಮಾಡ್ತೀನಿ, ಬೈದು ಮತ್ತೆ ಅಲ್ಲಿಗೆ ಹೋಗ್ತಾನೆ ನಾನು.
ಹೌದು.
ಈಗ ನಮಗೆ ಅಪೋಸಿಟ್ ಲಾಯರ್ಸು ಕೋರ್ಟ್ನಾಗ ಏನು ಮಾಡ್ತಾರೆ, ನನ್ನ ಮೈಂಡ್ ಆರ್ಗ್ಯುಮೆಂಟ್ ಮಾಡ್ಬೇಕಾದ್ರೆ ಆ ಮೈಂಡ್ ಡೈವರ್ಟ್ ಮಾಡ್ಬೇಕು, ಆ ಪಾಯಿಂಟ್ ಬಿಡಿಸ್ಬೇಕಂತ ಅವ್ರು ನನಗೆ ಎದ್ದೆ ನಿಮ್ದು ಹಂಗ ಹೆಂಗ ಅಂದ್ ನಮ್ಮನ್ನ ಮೈಂಡ್ ಡೈವರ್ಟ್ ಮಾಡಕ್ ನೋಡ್ತಾರೆ. ನಾನೇನ್ ಮಾಡ್ತೇನೆ ಅಂದ್ರೆ ಅವ್ರ ಕೂಟ ವಾದ ಮಾಡಿ ಮತ್ತೆ ಮಾಡಿ ನಾನು ಮತ್ತೆ ಎಲ್ಲಿ ಪಾಯಿಂಟ್ ನಿಲ್ಸೀನಿ ಅಲ್ಲಿಗೆ ಬರ್ತಾನೆ. ಈ ಮೆಂಟಾಲಿಟಿ ಬೇಕು ಮನುಷ್ಯನಿಗೆ. ನಾನು ಏನು ಮಾತಾಡ್ಬೇಕು ಅಂತದೀನಿ ಆ ಪಾಯಿಂಟ್ ಮಾತಾಡ್ಬೇಕು.
Definitely sir, definitely.
ಮತ್ತೆ ಹಾರ್ಮ್ ಅಲ್ಲ ಅದು, ಕಾನೂನಿಗೆ ವಿರುದ್ಧವಾಗಿನೂ ಅಲ್ಲ. ಕಾನೂನಿಗೆ ಈಗ ನಾನು ಇಷ್ಟೇ ಮಟ್ಟ ಮಾತಾಡಿದ್ದೇನೆ. ನಾನು ಯಾರಿಗಾರ ದೇಶದ್ರೋಹ ಮತ್ತೊಂದು ಇನ್ನೊಬ್ಬರ ಸಮಾಜಕ್ಕಾಗಲಿ, ಇನ್ನೊಂದು ಜಾತಿಗಾಗಲಿ, ಇನ್ನೊಬ್ಬ ವರ್ಗಕ್ಕಾಗಲಿ ನಾನು ಕೆಟ್ಟದ್ದು ಮಾತಾಡೋದೇ ಇದ್ದರೆ ಇದ್ರ ಮೇಲೆ ಕೇಸ್ ಆಗ್ತದೆ, ನನ್ನ ಮೇಲೆ ಕೇಸ್ ಆಗ್ತದೆ.
ಹೌದು.
ನಾನು ಕೆಟ್ಟದ್ದು ಮಾತಾಡಂಗಿಲ್ಲಲ್ಲ. ದೇಶಭಕ್ತಿ, ಭಾರತಾಂಬೆಯ ಮಕ್ಕಳು, ಕನ್ನಡ ನಾಡಿನ ಕನ್ನಡ ಭುವನೇಶ್ವರಿ ಮಕ್ಕಳು ನಾವು, ಬಡವರ ಪರ, ಹೆಣ್ಮಕ್ಳ ಪರ, ಮಕ್ಕಳ ಪರ, ಯೂಟ್ಯೂಬರ್ಸ್ ಪರ, ವಿದ್ಯಾರ್ಥಿಗಳ ಪರ, ಮಹಿಳೆಯರ ಪರ, ಇದು ನನ್ನ ಹೋರಾಟ.
Super sir.
Madamma SC ಹುಡುಗಿ ಅದು, ಅದ್ರ ಪೈಕಿ 100 ಪಟ್ಟು ದನಿ ಎತ್ತಿದ್ದೇನೆ. ಅದನ್ನ ಮಾದಮ್ಮನ ಕೊಲೆ ಅಲ್ಲ, ಅವ್ರನ್ನ ಯಾಕೆ ಹಿಡಿಲಿಲ್ಲ ಅಂತ. ಗೌರಿ ಲಂಕೇಶ್ ಬಗ್ಗೆ ಕೊಲೆ 100 ಸರಿ ಮಾತಾಡೀನಿ, ಗಾಂಧೀಜಿ ಕೊಲೆ ಬಗ್ಗೆ ಅವ್ರ ಬಗ್ಗೆ ಮಾತಾಡಿದ್ದೇನೆ, ಸೌಜನ್ಯ ಕೊಲೆ 15-20 ಸರಿ ಮಾತಾಡೀನಿ. ನಾವು ಹೋರಾಟಕ್ಕೂ ರೆಡಿ ಇದ್ದೇವೆ, ಪಬ್ಲಿಕ್ನೇ ಹೋರಾಟ ಅದಾವಿ. ಮನುಷ್ಯ ವಾಲ್ಮೀಕಿ ಆ ಹುಡುಗಿ ಆರ್ಡರ್ ಮಾಡಿದಾಗ ಬೀದಿಗಿಳಿದಿದ್ದೆ ನಾನು. ಬೀದಿಗಿಳಿದು ರಸ್ತೆ ರೋಕ ಮಾಡಿದ್ವಿ ಆ ಸಮಾಜದವ್ರ ಜೊತೆಗೆ. ಹೌದು, ಯಾವ ಸಮಾಜ ಆದ್ರೇನು, ಮುಂದುವರ ಸಮಾಜ ಇರಲಿ, ಹಿಂದುವರ ಸಮಾಜ ಇರಲಿ, ಅನ್ಯಾಯ ಯಾವ ಸಮಾಜಕ್ಕಾದ್ರೂ ಅಲ್ಲಿ ನಾನು ಇರ್ತಾನೆ. ಅದು SC ಸಮಾಜ ಇರಲಿ, OBC ಇರಲಿ, ST ಇರಲಿ, ಜನರಲ್ ಇರಲಿ. ಜನರಲ್ ಮುಂದುವರೆದ ಮಹಿಳೆ ಅಥವಾ ಶ್ರೀಮಂತರ ಮಹಿಳೆ ಆಕೆಗೆ ಅನ್ಯಾಯ ಆದ್ರೆ, ಆ ಹೆಣ್ಮಗಳಿಗೆ ಅನ್ಯಾಯ ಆದ್ರೆ ಅವ್ರು ಶ್ರೀಮಂತರು ಬಿಡ ಆಗಲಿ ಅನ್ಬೇಕಾ ನಾನು? ನೋ, ಅದು ಹೆಣ್ಮಗಳೇ, ಅವ್ರಿಗೂ she got the modesty of women, outrage of modesty of women ಆದಾಗ ನಾನು ಬೀದಿಗಿಳಿತೀನಿ. ಮಕ್ಕಳಿಗೆ ಅನ್ಯಾಯ ಆದ್ರೆ ನಾನು ಬೀದಿಗಿಳಿತೀನಿ. This is my theory. ಅದ್ರ ಜೊತೆಗೆ ನಾಟಕ, ಮನೋರಂಜನೆ, ಇದು ನನ್ನ ಹಾಬಿ. ನನಗೆ ಇದು lawyer it is an enjoyment ನನಗೆ. ವೃತ್ತಿ ಅನಿಸೇ ಅಲ್ಲ, ನಾ ಕೋರ್ಟ್ನಲ್ಲಿ ಎಂಜಾಯ್ ಮಾಡ್ತೇನೆ.
ಹೌದಾ? ಯಾರಾದ್ರೂ ನನಗೆ ಬೈದ್ರು ಎಂಜಾಯ್ ಮಾಡ್ತಾನೆ. ಅಕಸ್ಮಾತ್ ಜಡ್ಜಸ್ ನಮಗೆ ಏನಾರ ಅಂದ್ರೆ ಅದನ್ನು ಎಂಜಾಯ್ ಮಾಡ್ತೇವೆ ನಾವು. ಯಾಕಂದ್ರೆ ಅವ್ರ ಮ್ಯಾಲೆ ಕುಂತಿರ್ತಾರೆ ಅಧಿಕಾರಸ್ಥರು.
ಅದೇ ಅದೇ. ಓಕೆ.
ನಮಗೊಂದು ಮಾತಂದ್ರೆ ನಾವು ಅನ್ಸ್ಕೊಂತೀವಿ. ಯಾಕಂದ್ರೆ ನಮಗೆ ಅಲ್ಲಿ ವಯಸ್ಸಿನಾಗ ಅವ್ರು ಸಣ್ಣರಲ್ಲ ಜಡ್ಜಸ್.
ಓಕೆ ಓಕೆ
ಜಸ್ಟಿಸ್ ಅಂತ ನೋಡ್ತಾವ ನಾವು, ಜುಡಿಷಿಯರಿ ಅಂತ ನೋಡ್ತಾವೆ.
ಹ್ಮ್ ಹ್ಮ್.
ಒಬ್ಬ JMFC is representing Indian judiciary. ಆ ಜುಡಿಷಿಯರಿ ಅವರು ವಯಸ್ಸಿನಾಗ 30-35 ವರ್ಷದ ಹುಡುಗರು ಸಹಿತ ಈಗ ಜಡ್ಜಸ್ ಆಗ್ಯಾರ. ಹೌದಾ?
ಹೌದು.
ಅವರು ನನ್ನ ಪ್ರಾಕ್ಟೀಸ್ ಎಷ್ಟು ವಯಸ್ಸಾಗಿಲ್ಲ ಅವರಿಗೆ. ಅವ್ರು ಏನಾರ ನನಗೆ ಹಿಂಗಲ್ರಿ ಇದು ಹಿಂಗ ಅಂತ ಹೇಳಿದ್ರೆ I am obeying their order because it is he or she is representing the judiciary.
hmm
ನ್ಯಾಯಾಂಗವನ್ನು ಪ್ರತಿನಿಧಿಸ್ತಾರ.
ಹ್ಮ್
ಅವ್ರೊಂದು ಮಾತು ಹೇಳಿದ್ರೆ ನಾನು ಕೇಳ್ತೀನಿ.
ಹ್ಮ್
ಅಕಸ್ಮಾತ್ ಲಾನ ಅಕಸ್ಮಾತ್ ತಪ್ಪಾಗಿ ಅರ್ಥೈಸಿದ್ರೆ ಅದು ಹಿಂಗಲ್ಲ ಮೇಡಮ್, ಹಿಂಗಲ್ಲ ಸರ್ ಅಂತ ನಾನು ಉತ್ತರ ಹೇಳ್ತೇನೆ.
ಹ್ಮ್ ಹ್ಮ್.
ಅದನ್ನು ನಾವು ಪ್ರಿಸ್ಟೇಜ್ ತಗೊಂಡು ಅಯ್ಯೋ ನನಗಿನ್ ಸಣ್ಣವ್ರು ಹಿಂಗೆ ಹೇಳಕ್ ಬಂದ್ರೆ ಹಂಗೆ ನೋ ಆಗಿಲ್ಲ. ಅವ್ರು ಹೇಳಕ್ ಅಧಿಕಾರ ಇದೆ, ನಮ್ಗೆ ಕೇಳಕ್ಕೆ ಹಕ್ಕಿದೆ.
ಬಟ್ ನಿಮ್ಮ ವಿಡಿಯೋಸ್ಗಳನ್ನ ಏನಾದ್ರು ಸಣ್ಣ ಪುಟ್ಟ ಟ್ರೋಲ್ ಮಾಡಿದ್ರೆ ಹರ್ಟ್ ಆಗುತ್ತಾ ಅಥವಾ ಅದು ಫನ್ನಿಯೇ ತಗೋತೀರಾ ಸರ್ ನೀವು?
ನನಗೆ ಹರ್ಟ್ ಆಗೋದಲ್ಲ ಅದು.
ಹಾಂ ಹಾಂ.
ಅಂದ್ರೆ ಅವ್ರಿಗೆ ಎಷ್ಟು ನೋವಾಗಿರ್ಬೇಕು ಅಂತ ನಾನು.
<laughs> ಡೆಫಿನೆಟ್ಲಿ ಸರ್.
ಈಗ ಒಬ್ಬನು 25 ಎಕರೆ ಹೊಲನ ಒಬ್ಬನ ಕೊಂದು ಮಾಡ್ತಿದ್ದ.
ಹ್ಮ್
ಆ 25 ಎಕರೆ ರುದ್ರ ನಾನು ಗೆದ್ದು ಕೊಡಿಸಿದೆ.
ಹ್ಮ್
ಅವ ಕೋರ್ಟ್ ಮುಂದೆ ನಿಂತ್ಕೊಂಡು ಬೈ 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 ಬೈಯನ, ಅವ್ನು ಹೊಡೆದು ಬಿಡೋಣ ಅಂತ ನಮ್ಮ 4-5 ಮಂದಿ ವಕೀಲರು ಹೋದ್ರು.
ಹ್ಮ್ ಹ್ಮ್ ಹ್ಮ್
ಬ್ಯಾಡ ಬಾರಪ್ಪ ಅಂದೆ. ಹೇ ಏನ್ರಿ ನಿಮಗೆ ಬೈಯಕತ್ತೇನ ಅಂದ. ಯಪ್ಪ ಅವ್ನು ಬೈಯೋದಲ್ಲ, ಅವನು ಶಟದ ಹೋಗ್ಯಾನವ, ಸತ್ತ ಹೋಗ್ಯಾನವ, ಅವ್ನು ಬೈಕೇಳ ಬಾ ಅಂದೆ. ಯಾಕ ಅಂದ. 25 ಎಕರೆ ಅವ್ನ ಹೊಲ ತೆಗೆದು ಬ್ಯಾರೆನ ಹಚ್ಚಿ ಅವನು ಒರಿಜಿನಲ್ ಓನರಿಗೆ ಕೊಡ್ಸೇನಿ, ಮತ್ತೆ ಹೊಲನೂ ಹೋತು, ಮಾನ ಹೋತು, ಮರ್ಯಾದೆ ಹೋತು, ರೊಕ್ಕನೂ ಹೋತು, ಉಳಿದ್ರದ್ ನನಗೆ ಬೈಯೋದ ಆಟ ಅವನು.
ಹ್ಮ್. <laughs>
ನನಗೆ ಖುಷಿ ಆಗೈತೆ ಅದರಿಂದ ಅಂದೆ.
ಓಕೆ.
ಅಲ್ರಿ ಅವನಿಗೆ ಆಸ್ತಿ ಕೊಡಿಸಿ, ನಿಮ್ಮ ಆಸ್ತಿ ನಿಮ್ಮ ಪಿತರಾಜಿತ ಆಸ್ತಿನ ಹೋಗಿ ಯಾರೋ ಹೋಗಿ ದಂಧೆ ಮಾಡಿ ಹೊಡಿತಿದ್ರು, ನೀವು ಕೂಲಿ ಮಾಡಕ್ಕೆ ಹಚ್ಚಿದ್ರಿ, ನಿಮ್ಗೆ ಆಸ್ತಿ ಕೊಡಿಸಿದ್ದೀನಿ ಅಂದ್ರೆ it is proud on me, ನಾನು ನ್ಯಾಯವನ್ನು ಕೊಡಿಸಿದ್ದೀನಿ ಅನ್ನೋ ಹೆಮ್ಮೆ ಇದೆ.
ಹ್ಮ್ ಹ್ಮ್ ಹ್ಮ್.
ಅವನು ಬೈತಾನ, ಬೈಕೇಳಿ, ನಾನು ದೇಶಕ್ಕೋಸ್ಕರ ನ್ಯಾಯಯುತವಾಗಿ ಮಾತಾಡಿದ್ದೇನೆ, ಅದಕ್ಕೆ ನಾನು ಟ್ರೋಲ್ ಮಾಡಕತ್ತಾರ, ಮಾಡ್ಕೊಳ್ಳಿ, ಇನ್ನೂ ಜಾಸ್ತಿ ಮಾಡಲಿ, I won't care, ಇನ್ನೂ ಜಾಸ್ತಿ ಮಾಡಲಿ.
ಅದೇ ಅದೇ. super. ಹ್ಮ್ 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 ಹ್ಮ್.
ಕತ್ತಿ ಮ್ಯಾಲೆ ಕುಂದ್ರಸ್ತಾರ, ಕುದುರೆ ಮ್ಯಾಲೆ ಕುಂದ್ರಸ್ತಾರ, ಏರೋಪ್ಲೇನ್ ಮ್ಯಾಲೆ ಕುಂದ್ರಸ್ತಾರ, ಬ್ಯಾಟ್ ಕೊಡ್ತಾರ, ಯಾವ್ದ್ರ ಮ್ಯಾಲಾರ ಕುಂದ್ರಿಸ್ಕೊಳ್ಳಿ ಸ್ವಾಮಿ, ನಾನೇ ಮಾಡಲಿ ನಾನೇ ಮಾಡಲಿ. ನನಗೆ ನೋ ಈ ಬೇಕಂತ ಇವನಿಗೆ ಹ್ಯಾರಾಸ್ಮೆಂಟ್ ಆಗಲಿ ಅಂತ ನನಗೆ ಕಳಿಸ್ತಾರೆ.
ಅಬ್ಸರ್ವ್ ಮಾಡ್ತೀರಾ ಸರ್? ಅಬ್ಸರ್ವ್ ಮಾಡ್ತೀರಾ ಅವೆಲ್ಲ? ಓಹೋ, ಓಕೆ.
ನನಗೆ ಕಳಿಸಿದ್ರೆ ನಾನೇನು ಮಾಡ್ತೇನೆ, ಅವ್ರ ನಂಬರ್ ಬ್ಲ್ಯಾಕ್ ಮಾಡ್ಬಿಡ್ತೇನೆ.
ಓ ಹಂಗೆ. ಹ್ಮ್ ಹ್ಮ್
ಏ ಸರ್, ನಾವು ನಿಮ್ಮ ಫ್ರೆಂಡು, ನಿಮ್ಗೆ ಹಿಂಗೆ ಮಾಡ್ಯಾರ ನೋಡ್ರಿ, ಅವ್ರ ಮೇಲೆ ಕೇಸ್ ಹಾಕ್ರಿ ಅಂತಾರೆ.
ಹ್ಮ್ ಹ್ಮ್
ಈ ನಮ್ಮದು ಇದು ಸ್ಲೋ ಇದೆ ನಮ್ಮದು ಈ ಕ್ರೈಮ್, ಸೈಬರ್ ಕ್ರೈಮ್ ಇದೆಯಲ್ಲ, ಸೈಬರ್ ಕ್ರೈಮು, ಸೈಬರ್ ಪೊಲೀಸು ಅಲ್ಲಿ ಕೊಡ್ಬೇಕು ನಾವು ಕಂಪ್ಲೇಂಟ್.
ಹ್ಮ್. ಸಿಸ್ಟಮ್. ಹ್ಮ್ ಹ್ಮ್. ಹೌದು.
ಸೋಷಿಯಲ್ ಮೀಡಿಯಾದಾಗ ಏನರ ಯಾವ್ದಾರ ಜಾತಿಗೆ ಮತ್ತೊಂದು ಇನ್ನೊಂದು ಮಾತಾಡಿದ್ರೆ ನಾವು ಸೈಬರ್ ಕ್ರೈಮಿಗೆ ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಲೋಕಲ್ ಪೊಲೀಸ್ ತೊಗೊಳಕ್ ಬರೋದಿಲ್ಲ, ಅದನ್ನ ಕೇಸು ಆಗೋದಿಲ್ಲ, ಅದು ಕೇಸ್ ಮಾಡೋಕ್ಕೂ ಬರಲ್ಲ.
ಹೌದು. ಹ್ಮ್. ಹೌದು.
ಸೊ ಆದ್ರಿಂದ ಅದು ವೀಕ್ ಇದೆ.
ಹ್ಮ್.
ಆದ್ರಿಂದ ನಾನು ಅವ್ರು ಯಾರಿಗೆ ಕೇಸ್ ಹಾಕಕ್ಕೆ ಹೋಗಲ್ಲ, ಅವ್ರು ಮಾತಾಡ್ಕೊಂತಾರೆ, ಅವ್ರನ್ನ ಬ್ಲ್ಯಾಕ್ ಮಾಡಿ ಹೋಗೋದು ಬಿಡ್ತಾನೆ, ಬ್ಲ್ಯಾಕ್ ಮಾಡಿ ಹೋಗ್ಬಿಡ್ತಾನೆ ಅವ್ರನ್ನ.
ಸೂಪರ್.
ಸರ್, ಯಾವ್ದಾದ್ರು ಬಡವ್ರದ್ದು ಆ ಥರದ್ದೆಲ್ಲ ಫ್ರೀ ಕೇಸು ನಡೆಸಿದ್ರಾ?
ಬಡವರು ಏನಿಲ್ಲ ಅನ್ನೋದು ಗೊತ್ತಾದ್ರೆ ಅಲ್ಲಿ ನೆನ್ಸಿ ಮೇಲೆ ನಡೆಸ್ತಾರೆ.
ಓ ಸೂಪರ್ ಸರ್. ನನಗೆ ಇದ್ರ ಬಗ್ಗೆ ಒಂದು ಸ್ವಲ್ಪ ಕುತೂಹಲ ಬಂತು ಸರ್. ಏನಿದು ಗನ್ನು, ಅದು ಹಳೇದ ಸರ್ ಪಿಸ್ತೂಲು?
ಇಲ್ಲ, ಅದು ಮುಷ್ಯ ನೋಡಿದ್ರು ನಾಟಕಕ್ಕೋಸ್ಕರ ತಂದರು.
ಓ, ನಾಟಕಕ್ಕೆ.
That is not licence.
ವೀಕ್ಷಕರು
ಅದು ಲೈಸೆನ್ಸ್ ಅವಶ್ಯ ಇಲ್ಲ ಅದಕ್ಕೆ.
ಅದೇ ಅದೇ, ಓಕೆ ಓಕೆ, ವಿತೌಟ್ ಲೈಸೆನ್ಸ್ ಇದಕ್ಕೆಲ್ಲ ಬೇಡ.
ವಿತೌಟ್ ಪೊಲೀಸರು ಕೇಳೇ ತಂದ.
ಓಕೆ.
ಪೊಲೀಸರು ಕೇಳೇ ತಗೊಂಬಂದಾನಿ.
ಹೌದಾ?
ಇದನ್ನ ನಾನು ಈ ನಾಟಕ ಮಾಡಕ್ ಬೇಕು. ಅದು ಮುಷ್ಯನ್ ಹೊಡೆಯ ಗನ್ ಅದು.
Okay okay okay
That is not bullet gun. ನಮಗೆ ನಾಟಕ ಮಾಡಕ್ ಬೇಕಲ್ಲ, ಗೌಡ್ರ ಪಾತ್ರ ಅದು ಇದಕ್ಕೆ. ಅದು ಇದ್ದದ್ದು ಹೇಳ್ತಾನೆ. ಇವೆಲ್ಲ ನಾಟಕದವ್ರು ಇವು.
ಓ, ಇವೆಲ್ಲ
ಡ್ರಾಮಾ ಕಾಸ್ಟ್ಯೂಮ್ಸ್ ಇವು.
ಎಲ್ಲ ಇಲ್ಲ ಆಫೀಸಲ್ಲೇ ಇಟ್ಕೊಂಡ್ಬಿಟ್ಟಿದ್ದೀರ.
ಮತ್ತ ಈ ಯಾವ ನಾಟಕ ಪಾಟಕ ಬಂದ್ವು ಅಂದ್ರೆ ರೈತರ ಪಾತ್ರ, ಕಚ್ಚೆ ಪಂಜೆ, ಇವೆಲ್ಲ ಪಂಚೆಗಳು, ರೈತರ ಪಾತ್ರ, ಗೌಡ್ರ ಪಾತ್ರ ಅದು ಮಾಡಕ ಅದು ಕತ್ತಿ ಕತ್ತಿ ನನ್ ಗಾಡೆಗೆ ಐತ್ರಿ ಈಗ ಅದು.
ಓ ಸೂಪರ್.
ಕೃಷ್ಣದೇವರಾಯ ಪಾತ್ರ ಮಾಡಕ್ ಹೋಗ್ಬೇಕಾಯ್ತು ನನ್ನ ಕಾರ್ನಾಗ. ಕೃಷ್ಣದೇವರಾಯ ಡ್ರೆಸ್ಸು, ಕತ್ತಿ ಎಲ್ಲ ಈಗ ಆ ಕಾರ್ನಾಗ ಅದಾವ ಹಿಂದೆ. ಮೊನ್ನೆ ದಾವಣಗೆರೆ ಮಾಡ್ಬೇಕಾಯ್ತು, ನಾನು ಹೋಗಿದ್ದೆ. ನನಗೆ ನಾಟಕ ಅಂದ್ರೆ ಬಹಳ ಅಭಿರುಚಿ, ಬಹಳ ಅಭಿರುಚಿ.
ವೀಕ್ಷಕರು ನೋಡಿ, ಸರ್ ಹೇಳ್ತಾ ಇರೋ ಹಾಗೆ ನೋಡಿ, ಅವ್ರಿಗೆ ಅಭಿರುಚಿ ಯಾವ ಮಟ್ಟಿಗಿದೆ ಅಂದ್ರೆ ಆಫೀಸಲ್ಲಿ ಸ್ವಲ್ಪ ಫ್ರೀ ಸಿಕ್ಕರು ಎಲ್ಲ
ಅದನ್ನ ಅದ್ರಾಗ ಐತ್ ನೋಡ್ರಿ, ನಾನೇ ಬರ್ದಿದ್ದೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ಅದು ನೋಡ್ರಿ, ಇಲ್ಲಿ ನಾನೇ ಬರ್ದಿದ್ದೀನಿ, ರಚಿಸಿರುವ ನಾಗರಾಜ್ ಕುಡುಪಲಿ ರಚಿಸಿರುವ ಏಳನೇ ಪ್ರಯೋಗ ಸರ್ ಇದು ಆಡಿದ್ದು. ಇವರ ನೀತಾ ಮೇಂದ್ರಿಗೆ ಅಂತ ಫಿಲ್ಮ್ ಆರ್ಟಿಸ್ಟ್ ಇವರು. ನೀತಾ ಮೇಂದ್ರಿಗೆ ನಂದು ಗೌಡ್ರ ಪಾತ್ರ, ಗಂಡ ಹೆಂಡತಿ ಪಾತ್ರ ಸರ್ ಇದು.
ಸೂಪರ್. ಜೊತೆಗೆ ಅವ್ರು ಫಾಲೋ ಮಾಡ್ತಕ್ಕಂಥ
ಬಹಳ ಮಾಡಿದೀವಿ. ಬಂಗಾರಪ್ಪರ ಜೊತೆ ಇದ್ವಿ. ಬಂಗಾರಪ್ಪರ ನೋಡ್ರಿ.
ಬಂಗಾರಪ್ಪ ಅವ್ರ ಜೊತೆ ತೆಗ್ಸ್ಕೊಂಡು
ಅದೇ ಅವ್ರ ಜೊತೆಗೆ ಇದ್ವಿ. ಬಂಗಾರಪ್ಪರಿದ್ದ ನಾನು ತಾಲೂಕು ಅಧ್ಯಕ್ಷ ಇದ್ದೆ. ಸಮಾಜವಾದಿ ಇದರಿಂದ ಬಂದರ ನಾವು.
ಜೊತೆಗೆ ಅವರು ತತ್ವ ಪಾಲನೆಗಳು, ಗಾಂಧೀಜಿ, ನೆಹರು.
ಗಾಂಧಿ.
ಅಲ್ಲ ಸರ್, ನೀವು ನೋಡಿದ್ರೆ ಒಂದ್ ಸ್ವಲ್ಪ ಕಾಂಗ್ರೆಸ್ ಪರ, ಓಕೆ, ಬಿಜೆಪಿ ವಿರೋಧಿನ ಸರ್ ನೀವು? ಇಲ್ಲ?
ಯಾರು?
ನೀವು.
ಬಿಜೆಪಿ ಅಲ್ಲ, ಕಮ್ಯುನಿಟಿ ಕಮ್ಯುನಲ್ ಅಫೇರ್ಸ್ ಯಾರು ಮಾಡಿದ್ರು ಅವ್ರ ವಿರುದ್ಧ ನಾನು.
Super.
We should respect all communities except the criminals.
ಖಂಡಿತ.
ಕ್ರಿಮಿನಲ್ಸ್ ಮುಸ್ಲಿಮ್ನಾಗಿದ್ರು ಅವ್ರನ್ನ ವಿರೋಧ ಮಾಡ್ತಾನೆ, ನಮ್ಮ ಹಿಂದೂಗಳಿಗಿದ್ರು ವಿರೋಧ ಮಾಡ್ತಾನೆ, ಕ್ರಿಶ್ಚಿಯನ್ರಿಗಿದ್ರು ವಿರೋಧ ಮಾಡ್ತಾನೆ.
ಹ್ಮ್ ಹ್ಮ್
ಹೌದಾ? ನಮ್ಮ ಅಣ್ಣ ತಮ್ಮಳು ಕ್ರಿಮಿನಲ್ಸ್ ಆದ್ರೆ ನಾನು ಅವ್ರ ವಿರೋಧ ಮಾಡ್ತೇನೆ. ನಾನು ಕ್ರಿಮಿನಲ್ ಆಗಬಾರ್ದು.
ಹ್ಮ್ ಹ್ಮ್
ಕ್ರಿಮಿನಲ್ ಅಂದ್ರೇನು? ದರೋಡೆ, ಮತ್ತೊಂದು ಮುಗಿದೊಂದು, ಯಾರಿಗೋ ಬೈದಿರ್ತವೆ ಅಥವಾ ಯಾರಿಗೋ ಒಂದೇನೋ ಇನ್ಸಲ್ಟ್ ಮಾಡಿರ್ತವೆ, ಅವೆಲ್ಲ ಮೈನರ್ ಕೇಸು ಅಂತವೆಲ್ಲ ಹಾಕಿದಾರೆ. ಅಂಥವೆಲ್ಲ ಏನೋ ಇನ್ಸಲ್ಟ್ ಅಂತ ಹಾಕಿರ್ತಾರೆ, ಅವೇನು ಪ್ರೂವ್ ಆಗೋದಿಲ್ಲ, ಮಾಡೋದಿಲ್ಲ. ಆ ಸಣ್ಣ ಪುಟ್ಟ ಕೇಸ್ ಮಾಡ್ಯಾರ. ನಮ್ಮ ಹತ್ರ ಅಂತೂ ಮೇಜರ್ ಇರೋದಿಲ್ಲ. ನಾನು ಕೊಲೆ ಮಾಡೋನಲ್ಲ, ಕಳುವು ಮಾಡೋನಲ್ಲ, ಅತ್ಯಾಚಾರ ಮಾಡೋನಲ್ಲ, ಯಾರ್ದೋ ಹಣ ಇದು ಮಾಡೋನಲ್ಲ, ಇಂಥ ಹುಡುಗರಿಗೂ ಒಂದು ಅನ್ಯಾಯ ಮಾಡೋನಲ್ಲ. ಅಪ್ಪಿ ಕಾಪಿ ಕೊಡುವಾಗ ತಗ 100 ರೂಪಾಯಿ ಇಟ್ಕೊ ಹೋಗು ಅಂತ ಅಷ್ಟು ಪ್ರೀತಿ ಮಾಡೋಂಥ ಮನುಷ್ಯ ನಾನು.
ಸೂಪರ್.
ನಾನು ಒಂದು ಹೇಳ್ತೇನೆ, ಭಾಳ ಒಳ್ಳೆ ಮನುಷ್ಯ ನಾನು.
ಹ್ಮ್ ಹ್ಮ್ ಹ್ಮ್
ನಾನು ಅಪರೂಪದ ಮನುಷ್ಯ. ನಾನು ಹೇಳಿಕೋಬೇಕಂದ್ರೆ ಅಪರೂಪ.
ನಾನು ಅದಕ್ಕೆ ವರ್ಣರಂಜಿತ ವ್ಯಕ್ತಿ ಅಂತಾನೆ ಅಂದಿಲ್ಲ ಸ್ಟಾರ್ಟಿಂಗ್.
ನನ್ನ ಕ್ಯಾರೆಕ್ಟರ್ ಅಪರೂಪ ಸರ್. ನಾನು ಅಪರೂಪದ ವ್ಯಕ್ತಿ ನಾನು.
ಸರ್, ಆಫೀಸ್ ಇದು ಆಕ್ಚುಲಿ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಇದು ನಾಗರಾಜ್ ಕುಡುಪ್ಲಿ ಅವರ ಆಫೀಸ್. ಅನೇಕರಿಗೆ ಅವ್ರು ಈಗಲೂ ಕೂಡ ಕೇಸ್ ನಡೆಸ್ತಾ ಇದ್ದಾರೆ ಅಂತಾನು ಗೊತ್ತಿಲ್ಲ. ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಈ ತರ ಬೈಯೋದು, ಈ ತರ ಮಾಡ್ತಾರೆ ಅಂತ ನೀವೆಲ್ಲ ಅನ್ಕೊಂಡಿದ್ದಾರೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ.
ಕೇಸ ಅಲ್ಲ ಅಂತ ತಿಳ್ಕೊಂಡಿದಾರೆ. ಇವತ್ತು ನೋಡ್ರಿ, ಇವತ್ತಿಷ್ಟು ಕೇಸ್ ಅದು ನೋಡ್ರಿ, ಬೋರ್ಡ್ ನೋಡ್ರಿ, ಇದು ಇವತ್ತೆಷ್ಟು ತಾರೀಕು ನೋಡ್ರಿ.
ನೋಡಿ ಎಷ್ಟು.
ಇವತ್ತು ನೋಡಿ ಇಷ್ಟು ಕೇಸ್ ಅದ ನೋಡಿ.
ಬಾ ಬಾ ಬಾ. ಇಷ್ಟು ಕೇಸ್ ನಡೆಸ್ಬೇಕು ನೀವು.
ಇವತ್ತಿದ್ದದ್ದು.
ಓಕೆ. ಆಮೇಲೆ ಇವ್ರದ್ದು ಕ್ಯಾರೆಕ್ಟರಿಸ್ಟಿಕ್ಸ್ ಏನು ಅಂದ್ರೆ, ಇಲ್ಲಿರೋ ಆಫೀಸಲ್ಲಿ ವರ್ಕ್ ಮಾಡ್ತಾ ಇರೋ ಮೇಡಮ್ ಹೇಳ್ತಾ ಇದ್ರು, ಅವರಿಗೆ ಗೊತ್ತಿರೋದಿಲ್ಲ ಅಂತ ಅಷ್ಟು ನಾಲೆಜ್ ಒಂದೊಂದು ಕೇಸ್ನಲ್ಲಿ ಅವ್ರದ್ದು ಯಾವ ಸೆಕ್ಷನ್ನು ಏನು ಎಲ್ಲದೂ ಕೂಡ ಬಾಯ್ಪಾಟ್ ಮಾಡ್ಬಿಟ್ಟಿರ್ತಾರೆ.
ಸರ್, ನಾನು ಬುಕ್ ಒಯ್ಯಲ್ಲ, ಫೈಲ್ ನೋಡಲ್ಲ. ಇಲ್ಲಿ ನೋಡ್ರಿ ಎಷ್ಟು ಕೇಸ್ ಅದ ಗೊತ್ತದ?
ಫೈಲೇ ನೋಡಲ್ಲ ನೀವು.
1 2 3 4 5 6 7 8 9 10 11 ಕೇಸ್ ಅದಾವ. ಈ 11 ಕೇಸ್ನಲ್ಲಿ ಈಗ 6 ಕೇಸ್ ಮುಗಿಸೇನಿ, ಇನ್ನೂ 5 ಕೇಸ್ ಅದಾವ. ಮಧ್ಯಾಹ್ನ 3 ಗಂಟೆಗೆ ಬರ್ತಾನೆ ಅಂತ ಹೇಳಿ ಬಂದಾನೆ. ನೀವು ಮತ್ತೆ ನೀವು ಬಂದಿರಲ್ಲ, ನಿಮ್ಗೋಸ್ಕರ ಮತ್ತೆ ನಿಮ್ಮನ್ನು ತೊಂದರೆ ಮಾಡಬಾರ್ದು.
ಓ thank you.
ನಾನು ಯಾರಿಗೂ ತೊಂದರೆ ಮಾಡೋನಲ್ಲ, ಕಾಯ್ಸೋನಲ್ಲ.
ಒಂದು ಅಪ್ಪು ಫೋಟೋ ಇದೆ, ಅದೊಂದು ಖುಷಿ ಆಯ್ತು ಸರ್ ನಿಮ್ದು.
ಏ ನಾವು ಅಪ್ಪು ನಮ್ಮ ಹುಡುಗ ಸರ್.
<laughs> ಸರ್, ನೀವು ಬುಲೆಟ್ ಗಾಡಿ ಅದನ್ನೆಲ್ಲ ಅಲ್ಲೊಂದು ಸ್ವಲ್ಪ ನಿಂತ್ಕೊಬೋದಾ ಇಲ್ಲ ಗಾಡಿ ನಿಮ್ದೊಂದು ಸಾಕು ನಾಯಿ ಇದೆ, ಅದೊಂದು ಪರಿಚಯ ಮಾಡ್ಕೊಡ್ಬೋದು.
ಬರ್ರಿ. ರಾಣಿ ಬರ್ರಿ. ಇದು ಮೊನ್ನೆ ಸರ್, ಇದು ಫ್ಯಾನ್ಸ್ ಕೇಳ್ತಾರಲ್ಲ, ಅದಕ್ಕೆ ಇದನ್ನ ಯಾಕೆ ತಗೊಂಡೆ ಅಂದ್ರೆ ಮ್ಯಾಲೆ ಸನ್ ರೂಫ್ ಇದೆ,
ಓಕೆ. ಸನ್ ರೂಫ್ ಮೇಲೆ ನಿಂತ್ಕೊಂಡಾಗ ಫ್ಯಾನ್ಸ್ಗಳೆಲ್ಲ
ಸನ್ ರೂಫ್ ಇದೆ. ಇದು ನಮ್ದು ರಾಣಿ ಸರ್. ಇದು ಇದು ನಾನಿದ್ರೆ ಯಾರಿಗೇನು ಮಾಡಲ್ಲ, ನಾನಿಲ್ಲ ಅಂದ್ರೆ ಸರ್ ಯಾರನ್ನು ಬಿಟ್ಕೊಳಲ್ಲ.
ಓ ಸೂಪರ್. ಹಾಂ ಹಾಂ ಹಾಂ.
ಇದು ಸುಮ್ಮನೆ ತಂದಿದ್ದೀನಿ, ನಮ್ಮ ಹುಡುಗರು ಹೊಡಿತಾರೆ ಇದನ್ನು.
ನೀವು ಹೋಗ್ತೀರಾ ಸರ್?
ನಾನು ಬಿಡ್ತಿದ್ದೀನಿ, ನಾನು ಹೊಡಿತೀನಿ.
ಹೌದಾ?
ನಾನು ಭಾಳ ಒಂದು 20-25 ವರ್ಷ ಬರೀ ಇದನ್ನ ಹೊಡೆದನಿ ಬೈಕ್.
ಅಬ್ಬಬ್ಬ. ಹ್ಮ್ ಹ್ಮ್ ಹ್ಮ್.
ಹಾರಿಸಿದ್ದೇನೆ ಸರ್, 12 ಅಡಿ ಹಾರಿಸೇನೆ ನಾನು.
ಅಯ್ಯಯ್ಯಪ್ಪ.
ಹೀರೋ ಹೊಂಡನ 12 ಅಡಿ ಹಾರಿಸಿದ್ದೆ. ಹಾರಿಸಿ ಬಿದ್ದು ಕಾಲು ಇದಾಗಿತ್ತು ಅವಾಗ, ಫ್ರ್ಯಾಕ್ಚರ್ ಆಗಲಿಲ್ಲ.
ಅಯ್ಯಯ್ಯೋ. ಹಾಂ ಹಾಂ.
ಇದು ಹಂಗೆ ಸುಮ್ಮನೆ ತಗೊಂಡನಿ, ಯಾವಾಗಾರ ಬೇಜಾರಾದ ಹೋಗ್ತೀನಿ, ನಮ್ಮ ಹುಡುಗರು ಹೊಡಿತಾರೆ, ನಮ್ಮ ತಮ್ಮನ ಮಕ್ಕಳು ಅವರು ಇವರು ನಮ್ಮ ಹುಡುಗರು ಹೊಡಿತಾರೆ.
ಹ್ಮ್ ಹ್ಮ್ ಹ್ಮ್. ಸೂಪರ್. ಎಷ್ಟು ದಿನ ಸರ್ ಗಾಡಿ ತಗೊಂಡು? ಎಷ್ಟು ದಿನ?
ಇದು 1 ಇಯರ್, ಒಂದು ವರ್ಷ ಆಗಿದೆ, ಒಂದು ವರ್ಷ.
ಹ್ಮ್ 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 ಹ್ಮ್. ಆ ಥರದ್ದು ಕ್ರೇಜು ಇದೆಯಲ್ಲ ಸರ್ ನಿಮ್ಗೆ, ಅದು ಖುಷಿ ಆಗೋದು ನನಗೆ.
ಏ ನಾ ಬೈಕ್ ಹೊಡೆದನಿ.
ನೋಡಿ, ಈಗಿನ ಟ್ರೆಂಡಿಗೆ ತಕ್ಕನಾಗೆ ರಾಯಲ್ ಎನ್ಫೀಲ್ಡ್.
ಈಗ ಕಾರ್ ಹತ್ತಿದ ಮೇಲೆ ಏನಾಗ್ತದೆ, ಇದು ಯಾವಾಗಾರ ಹಂಗ ಶೋಕ್ ಹೋಯ್ತಾನೆ, ಶೋಕ್ ಹಂಗ ಹೊಡಿತಾನೆ, ಓ ಸಿಟಿಯಾಗ ಹೋಗಿ ಬರ್ತಾನೆ.
ಹಾಂ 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 ಹಾಂ. ರಾಣಿ ಸರ್, ರಾಣಿ ನಾಯಿ ಎಷ್ಟು ಭಾಳ ಪ್ರೀತಿ ಮಾಡ್ತಾಳೆ.
ಆ ರಾಣಿ ಅದ್ರ ಜೊತೆ ರಾಜ ಇತ್ತು ಸರ್, ಭಾಳ ಚಲೋ ನಾಯಿ.
ಹಾಂ.
ಅದು ಏನಾಗಿ ಇದಾಗ್ಬಿಡ್ತು, ಸತ್ತು ಬಿಡ್ತು ಪಾಪ.
ಓಕೆ. ಹ್ಮ್ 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 ಹ್ಮ್.
ಭಾಳ ಎದ್ದಾಳ ಬಾ ಹೇಳ ಹೇಳೇ, ಅಗ್ರೆಸಿವ್ ಅದು ಬೇರೆಯವ್ರಿಗೆ, ಬೇರೆಯವ್ರಿಗೆ ಅಗ್ರೆಸಿವ್.
ತುಂಬಾ ಸ್ಮೂತ್ ಸರ್, ಅಗ್ರೆಸಿವ್ ಇದ್ದಾಳ. ಬೇರೆ ಹೊರಗಿನವ್ರು ಬಂದ್ರೆ ತುಂಬಾ ಅಗ್ರೆಸಿವ್.
ಹೇಳು ಹೇಳು, ಕಡಿ ಕಡಿ ಅಂದ್ರೆ ಬೇಡ ಅಂತತಿ, ಕಡಿ ಬೇಡ ಬೇಡ ಕಡಿ, ಮತ್ತೆ ಕಡಿ ಬೇ ಎದ್ದಾಳ ಬಾ ಬಾ ಹೇಳ ಮ್ಯಾಮ್, ಕಮ್ ಕಮ್
ಸೂಪರ್. ಸ್ನೇಹಿತರೆ, ಇದು ನಾಗರಾಜ್ ಕುಡುಪಲಿ ಅವರ ಬದುಕು. ಬಹಳ ಖುಷಿ ಅನಿಸ್ತು ನೋಡಿ.
ಬರ್ರಿ, ಬಂದ್ರು ನಮ್ಮ ಫ್ಯಾನ್ಸ್, ಬರ್ರಿ ಬಾರಪ್ಪಿ ಒಳ ಬರ್ರಿ, ಯಾರಲ್ಲ ಬರ್ರಿ,
ಹುಡುಗರು ಯಾರೋ ಬಂದ್ರೆ ನೋಡಿ, ಬರ್ರ ಇಲ್ಲಿ ಬರ್ರೋ.
ಟಿವಿ ಯಾರು ಬರ್ರಿ. ಹಾಂ
ಇಲ್ಲಿಯವ್ರನ್ನ ನೀವು? ಕುಡುಪಲಿ ಸರ್ ಹಂಗ ನೋಡಿದಾಗೆಲ್ಲ ಪ್ರೀತಿಯಿಂದ ಮಾತಾಡಿಸ್ತಾರೆ.
ಏ ಫ್ಯಾನ್ಸ್ ಅವ್ರು, ಅವ್ರಂಗ ದಿನ ನೋಡ್ಕೊಂತ ಹೋಕಾರ. ಏನು ಓದ್ತೀರಿ?
ನಾನು ಫಸ್ಟ್ PUC ರೀ.
ಎಲ್ಲಿ?
RTS.
ನೀನು SLC ಎಲ್ಲಿ?
10th. Ambavani. First PU ರೀ.
ಎಲ್ಲಿ ನೀ ಬಂದಿದ್ದಿ ನಮ್ಮ ಮನೆಗೆ? ಯಾವಾಗ ಬಂದಿದ್ದಿ ಇಲ್ಲಿ?
ಹ್ಞೂ ರೀ.
ಒಂದ್ಸರಿ ಬಂದು ಫೋಟೋ ತಗೊಂಡೋಗಿ. ಹೌದಾ? ಅದು ಬಟ್ ನೋಡೇ ನೀವು ನಾನು ನಿಮ್ಮ Sir name?
ಇಲ್ಲ ಇಲ್ಲ. ಇಲ್ಲ
Sandeep.
ಹೌದಾ, ಸರಿ. ಇದು 98ದಾಗ ಕಟ್ಸಿದ್ ಸರ್ ಇದು.
ಇದು ಮನೆನಾ ಸರ್? ಓಕೆ ಓಕೆ.
ಇದು ಒಂದು ಇದೈತಿ ಸರ್ ಇದು. ಇವರು ಪುಟ್ಟಣ್ಣ ಕಣಗಾಲ್ ಹೇಳ್ತಾರಲ್ಲ, ಕಾಡಿನ ಮರವೆಲ್ಲ ಅಂಜೂರವೇ ಅಂತ. ಅಂಜೂರ್ ಗಿಡ ಅದು. ತಮ್ಮ ಯಾರು ಬರ್ರಿ ಇಲ್ಲಿ ಹತ್ತಿ, ಇದ್ರ ಮೇಲೆ ಹತ್ತಿ ಹರೀರಿ. ಇದು ಅಂಜೂರ ಹಣ್ಣು ನೀವು.
ಹಣ್ಣು ರೀ.
ಇಲ್ಲಿ ಹತ್ತಿ, ಇದ್ರ ಮೇಲೆ ಹತ್ತು ಹತ್ತ ಚಪ್ಪಲಿ ಹಾಕ್ಯಂದ್ ಹತ್ತು. ಇಲ್ಲದ ನೋಡಿ ನೀವು ಯಾಕ. ಹಾ, ಅವು ಸರಿ, ನಿಧಾನ ನಿಧಾನ, ಹಾಲು ಇರ್ತೈತೆ ಅದ್ರಾಗ.
ಸರ್, ಈ ಕಾಯಿ ತರ ಇದೆ, ಹೀಗೆ ಕಾಯ ತಿನ್ಬೋದು ಸರ್?
ಇದನ್ನ ಇಟ್ಟು ಹಣ್ಣಾಕತಿ.
Okay okay.
ತಾವ ಎರಡು ಆ ಕಡೆ ಹಿಂಗನ್ ಮುರಿ ಮುರಿ ಸರ್. ಇದು ಅಂಜೂರ ಗಿಡ ಕೆಂಪಾಗೈತೆ ನೋಡ್ರಿ ಇದು. ಇನ್ನೊಂದ್ 2 ದಿವಸ ಇಟ್ಟರೆ ಹಣ್ಣಾಗುತ್ತೆ ಅದು. ಕಾಡಿನ ಗಿಡವೆಲ್ಲ ಅಂಜೂರವೇ ಅಂದ್ರೆ ಹತ್ತಿ ಹಣ್ಣು ಬೇರೆ, ಹತ್ತಿ ಹಣ್ಣಲ್ಲಿ ಹುಳ ಇರ್ತದೆ. ಇದು ಅಂಜೂರ ಅಂದ್ರೆ ಪ್ಯೂರ್, ಇದು ಬ್ಲಡ್ ಅನ್ನ ಪ್ಯೂರಿಫೈ ಮಾಡ್ತಕ್ಕಂಥ ಇಡೀ ಎಲ್ಲ ಹಣ್ಣಿನ ಜಾತಿಯಲ್ಲೇ ಶ್ರೇಷ್ಠವಾದಂಥ ಹಣ್ಣು. ಇದು. ಸರ್ವ ರೋಗವನ್ನ ನಿರ್ಮೂಲನ ಮಾಡ್ತಕ್ಕಂಥ, ಈವನ್ ಕ್ಯಾನ್ಸರ್ ಅನ್ನ ನಿರ್ಮೂಲ ಮಾಡ್ತಕ್ಕಂಥ ಶಕ್ತಿ ಇದೆ ಇದು.
ಅಬ್ಬಾ.
ಇದನ್ನ ಹಣ್ಣನ್ನ ಒಣಗಿಸಿ ಇದನ್ನ ಕೊಯ್ದಿಟ್ಕೊಂಡು ಉತ್ತುತ್ತಿ ಹಣ್ಣು ಟೈಪ್ ಯೂಸ್ ಮಾಡ್ತಾರೆ. ಇದನ್ನ ತಿಂದ್ರೆ ಕ್ಯಾನ್ಸರ್ ಇದ್ರೂ ವಾಸಿ ಆಗ್ತದೆ.
ಓ ಸೂಪರ್.
ಸರಿ ಸರ್, ಇಲ್ಲಿ ಬಿಡಿ, ಬಿದ್ದಿದ್ದು ಬಿದ್ದಿದ್ದು ಬ್ಯಾಡ ಬಿಡ್ರಿ.
ಕ್ಯಾನ್ಸರ್.
ಬಿದ್ದಿದ್ದು ಬ್ಯಾಡ ಬಿಡಿ.
ಸೂಪರ್.
ತೊಳಿ, ಇದು ಒಂದ್ 4 ದಿವ್ಸ ಮನೆಗೆ ಇಡ್ರಿ.
Thank you sir.
ತೊಳಿರಿ, ಹಣ್ಣಾಗ್ತದೆ. ಹಣ್ಣಾದ್ಮೇಲೆ ತಿನ್ರಿ. ಇಲ್ಲಿ ನೋಡಿ, ಹೊಡಿತೀನಿ ತೋರಿಸ್, ಇದನ್ನ ಹೊಡಿತೀನಿ ತಡ್ರಿ.
ಇಲ್ಲ ಸರ್, ಇದ್ರೆಲ್ಲ ಹೊಡಿಬೋದಾ?
ಬೇಡ ಬೇಡ, ಹಿಂಗೆ ಇದು ತಿಂತಾವ್ರಿ, ಭಾಳ ಚೆನ್ನಾಗಿರ್ತದೆ. ನೋಡಿ, ಹಣ್ಣಾಗಿದೆ ಅಲ್ಲಿ.
ಅವ್ರು ರೆಡ್ ಆಗ್ಬಿಟ್ಟಿದೆಯಲ್ಲ ಸರ್.
ಇಲ್ಲ ನೋಡಿ, ಹಣ್ಣಾಗಿದೆ. ಇದು ತಿನ್ಬೇಕ್ರಿ, ಇಲ್ಲ ನೋಡ್ರಿ.
ಟೇಸ್ಟ್ ಇರ್ತದೆ.
ಇತ್ತವ್ರಿ ಇತ್ತವ್ರಿ, ಇದೇನಾಗಿಲ್ಲ, ಅದು ಕೆಳ ಬಿದ್ದದ್ದು ಬೇಡ. ಜಗಿರಿ ಜಗಿರಿ.
ಚೆನ್ನಾಗಿದೆ ಸರ್.
ಜಗಿರಿ ಅದು ಕರ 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 ಎಷ್ಟು ಟೇಸ್ಟ್ ಇದೆ. ರೋಗ ಹೋಗ್ತಾವೆ ಇದಕ್ಕೆ.
ಹ್ಮ್ ಹ್ಮ್ ಬಾ.
ನನಗೆ ಕೆಮ್ಮು ಗಿಮ್ಮು ಬಂದಾಗ ಇದನ್ನ ತಿಂದ್ಬಿಟ್ರೆ ಹೋಗ್ಬಿಡುತ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಭಾಳ ಒಳ್ಳೆ ಹಣ್ಣಿದು ನೋಡಿ, ಒಳಗೆಲ್ಲ ಹಣ್ಣಾಗಿದೆ ಇದು.
ಓ ಸೂಪರ್ ಸರ್, ಚೆನ್ನಾಗೂ ಇದೆ ಸರ್. ನಾನು ಇದೇ ಫಸ್ಟ್ ಟೇಸ್ಟ್ ಮಾಡ್ತಿರೋದು.
ಇನ್ಯಾರು ದಿವಸ ಇಡ್ರಿ ಅವನ್ನ, ಹಣ್ಣಕ್ಕ ಮನೆಗೆ ಒಯ್ರಿ ಅವನ್ನ.